ಎಲ್ರಿಗೂ ನಮಸ್ಕಾರ. ಜಮಖಂಡಿ ಅಬೂಬಕರ್ ದರ್ಗಾದ ಇತಿಹಾಸಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿರುವಂತಹ ಈ ಸಮಾಧಿಯು ಒಬ್ಬ ಇಸ್ಲಾಂ ಧರ್ಮದ ಸೂಫಿ ಸಂತನ ಸಮಾಧಿಯಾಗಿದೆ. ಈ ಸೂಫಿ ಸಂತನ ನಿಜವಾದ ಹೆಸರು ಸೈಯದ್ ಅಬೂಬಕರ್ ಖಾದ್ರಿ. ಈ ಸೂಫಿ ಸಂತನು ಹಿಜ್ರಿ ಶಕೆ 725ರಲ್ಲಿ ಮದಿನಾ ಪಟ್ಟಣದಿಂದ ಗುಲ್ಬರ್ಗಾಕ್ಕೆ ವಲಸೆ ಬರ್ತಾರೆ. ನಂತರದಲ್ಲಿ ಬಿಜಾಪುರದಲ್ಲಿ ನೆಲೆಸ್ತಾರೆ. ಅದಾದ ನಂತರ 13ನೇ ಶತಮಾನದ ಕೊನೆಯ ಭಾಗದಲ್ಲಿ ಜಮಖಂಡಿಗೆ ಬಂದು ನೆಲೆಸ್ತಾರೆ. ಸೂಫಿ ಸಂತರಾದಂತಹ ಅಬೂಬಕರ್ ಖಾದ್ರಿ ಅವರು ಹಿಜ್ರಿ ಶಕೆ 750ರಲ್ಲಿ ಜಮಖಂಡಿಯಲ್ಲೇ ಮರಣವನ್ನು ಹೊಂದ್ತಾರೆ. ಅವಾಗ ಅವರ ಸಮಾಧಿಯನ್ನ ಇಲ್ಲಿಯೇ ಮಾಡ್ತಾರೆ. ಜನರ ರೂಢಿಯಲ್ಲಿ ಈ ಸಮಾಧಿಯನ್ನ ಹಜರತ್ ಅಬೂಬಕರ್ ದರ್ಗಾ ಅಂತಲೇ ಕರೆಯುತ್ತಾರೆ. ಈ ಅಬೂಬಕರ್ ದರ್ಗಾದ ದ್ವಾರ ಬಾಗಿಲ ಕಮಾನುಗಳನ್ನು ಪಟ್ವರ್ಧನ್ ಸಂಸ್ಥಾನಿಕರ ಸಂಬಂಧಿಕರಾದಂಥ ಯಶವಂತ್ ಗುಂಡೂರಾವ್ ಪಟ್ವರ್ಧನ್ ಅವರು ಸೇವೆಯಾಗಿ ನಿರ್ಮಾಣ ಮಾಡಿಕೊಡ್ತಾರೆ. ಈ ದರ್ಗಾಕ್ಕೆ ಜನರು ಯಾವುದೇ ಜಾತಿ ಧರ್ಮ ಭೇದ ಭಾವಗಳಿಲ್ಲದೆ ಎಲ್ಲ ಜನರು ಈ ದರ್ಗಾಕ್ಕೆ ಈಗಲೂ ಕೂಡ ನಡೆದುಕೊಳ್ತಾರೆ. ಇದುವೇ ಜಮಖಂಡಿಯ ಅಬೂಬಕರ್ ದರ್ಗಾದ ಸಂಪೂರ್ಣ ಇತಿಹಾಸ. ಹೀಗೆ ನೀವು ಜಮಖಂಡಿ ಅನೇಕ ಸ್ಥಳಗಳ ಇತಿಹಾಸಗಳನ್ನು ತಿಳ್ಕೋಬೇಕಾ? ಹಾಗಿದ್ರೆ UK artist field YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಫಾಲೋ ಮಾಡ್ಕೊಳ್ಳಿ. ನಮಸ್ಕಾರ.